ನಿನ್ನ ನನ್ನ ಮನವು ಸೇರಿತು ನನ್ನ ನಿನ್ನ ಹೃದಯ ಹಾಡಿತು ಆಡಿತು ರಾಗವಂದೇ ಭಾವವು ಒಂದೇ ಹಗುರಾಯಿತು ನಿನ್ನ ನನ್ನ ಮನವು ಸೇರಿತು ನನ್ನ ನಿನ್ನ ಹೃದಯ ಆಡಿತು ಏಕಾಂಗಿಯಾಗಿ ಹಿಡಿದೆ ಜೊತೆಯಾದ ತಾಯಂತೆ ಬಳಿ ಬಂದೆ ಆದರಿಸಿ ಪ್ರೀತಿಸಿದೆ ಬಾಳಲಿ ಸುಖ ನೀಡಿದೆ ಬದುಕಿಗೆ ಶ್ರುತಿಯಾದೆ ನನ್ನಿ ಮನೆಯ ಬೆಳಕಾದೆ ನಿನ್ನ ನನ್ನ ಮನವು ಸೇರಿತು ಸೇರಿತು ನನ್ನ ನಿನ್ನ ಹೃದಯ ಜೊತೆಲಿ ಬರುವೆ ನಿನ್ನ ನೆರಳಿನ ಹಾಗೆ ಇರುವೆ ಕೊರಗದಿರು ಮರುಗದಿರು ಹಾಯಾಗಿ ನೀರು ಜೊತೆಯಲ್ಲಿ ಬರುವೆ ನಿನ್ನ ಉಸಿರಲಿ ಉಸಿರಾಗಿರುವೆ ನೋವುಗಳು ನನಗಿರಲಿ ಆನಂದ ನಿನದಾಗಲಿ, ಹೂವಿನ ಹೂಗಳ ಮೇಲೆ ನಡೆಯುವ ಭಾಗ್ಯ ನಿನಗಿರಲಿ ನೋಡುವ ಭಾಗ್ಯ ನನಗಿರಲಿ ನನಗಿರಲಿ ನಿನ್ನ ನನ್ನ ಮನವು ಸೇರಿತು ಸೇರಿತು ನನ್ನ ನಿನ್ನ ಹೃದಯ ಆಡಿತು ಹಾಡಿತು ರಾಗವಂದೇ ರಾಗುವಂತೆ ಭಾವವು ಒಂದೇ ಜೀವವೊಂದಾಯಿತು ಬಾಳು ಹಗುರಾಯಿತು Nanina mano, nanina mau, se ritu, se ritu, nanina ruda, ya, nanina ruda, ya, super, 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 <choices>. <Navi> super.